ಹಾಂ, ನಿಮ್ಮ ಹೆಸರು ಅಜ್ಜಾರ?
ನಮ್ಮ ಹೆಸ್ರು ಪಾವಾಡಿ ರೀ.
ಯಾವ ಊರ್ರಿ?
ಎಲ್ಲಡಿಗೆ ರೀ.
ಎಲ್ಲಡಿಗೆ ಎದಕ್ಕೆ ಬಂದಿದ್ದೀರಿ?
ನಾವು ಜರ ಸ ಮೊಳಕಾಲ ಸೊಂಟ ನೋವಾಗಿದ್ದು ಅದಕ್ಕೆ ಬಂದಿದ್ದೀವಿ ರೀ.
ಎಷ್ಟು ದಿನ ಆಯ್ತು ರೀ ತೊಗೊಳಕ?
ಈಗ ತೊಗೊಳಕತ್ರಿ, ಇವತ್ತಿಗೆ ಎಂಟು ದಿನ ಆತು ರೀ.
ಹೆಂಗಾದ್ರಿ ಮೊಳಕಾಲ್ ಬ್ಯಾನಿ?
ಮೊಳಕಾಲು ಬ್ಯಾನಿ ಜರ ಕಡಿಮೆ ಆಗಿದ್ರಿ.
ಸೊಂಟ ಬ್ಯಾನಿ ರೀ?
ಸೊಂಟ ಬ್ಯಾನಿ ಇನ್ನೊಂದು ಜರ ಜರ ಐತ್ರಿ, ಅದು ಜರ ಕಡಿಮೆ ಆಗೈತ್ರಿ. ಕೈ ಎಂಟು ದಿನದಾಗ ಎರಡು ಕಡಿಮೆ ಆಗೈತ್ರಿ, ಆಗೈತ್ರಿ.
ಕಡಿಮೆ ಆಗೈತೆ. ಎಂಟು ದಿನದಾಗೆ ಇಷ್ಟೆಲ್ಲ ಕಡಿಮೆ ಆಗ್ಯದ? ಹಾಂ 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 ಈ ಹಾಂ
ಅದಕ್ಕೆ ಇವತ್ತು ಡಾಕ್ಟ್ರ್ ಬರ್ತಾರತ್ತಂದ್ರಿ ಅಣ್ಣ ಮತ್ತೆ ಬಂದಿದ್ದು ರೀ ಚೆಕ್ ಮಾಡ್ಲಕ್ಕ.
ಹಾಂ ಹಾಂ ರೀ.
ಮತ್ತು ಯಾವ ಬರೋಬ್ಬರಿ ಅದಾವ ಆ ಥರ ತಗೋ ಅಂತ ಹೇಳ್ಯಾರ ರೀ.
ಹಾಂ, ತೋರಿಸ್ರಿ, ಯಾವ ತೊಗೊಂಡಾರ ಗುಳ್ಗೆ
ಇವು ನೋಡ್ರಿ, ಇವು ಇವು ನೋಡ್ರಿ ಬಾಟ್ಲಿಗಳೆಲ್ಲ, ಬಾಟ್ಲಿ ರೀ, ಪುಡಿ ರೀ, ಹಾಂ ರೀ.
ತೆಗ್ ತೋರಿಸ್ರಿ. ಹಾಂ ಹಾಂ, ಬಾಟ್ಲಿಗಳು ರೀ, ಪುಡಿ.
ಮತ್ತು ಇವು ಗುಳಿಗೆ ರೀ,
ಹಾಂ ಹಾಂ ಹಾಂ
ಗುಳಿಗೆ ಹಚ್ಚು ಔಷಧಿ ಎಲ್ಲ ಐತೆ ನೋಡ್ರಿ ಅದ್ರಾಗ.
ಹಾಂ ಹಾಂ, ಇದ್ರೆಲ್ಲ ಐತೇನು ರೀ? ಹಾಂ ಹಾಂ, ಇದು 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 ಹಚ್ಕೊಂಡ ಮೇಲೆ ಆರಾಮಾಗ್ಯದ ರೀ?
ಹಾಂ ರೀ, ಅದು ಆರಾಮಾಗಿ.
ಮೊಳಕಾಲು ಬ್ಯಾನಿ, ಸೊಂಟ ಬ್ಯಾನಿ, ಸೊಂಟ ಬ್ಯಾನಿ ಸ್ವಲ್ಪ ಅದ.
ಸೊಂಟ ಬ್ಯಾನೆ ಐತ್ರಿ ಇನ್ನೊಂದು ಸ್ವಲ್ಪ.
ಹಾಂ, ಇದೊಂದು ತಿಂಗ್ ಇನ್ನೊಂದು ಹದಿನೈದು ದಿನದಾಗ ಅದನ್ನು ಆರಾಮಾಗ್ತದೆ. ಈಗ ತಿರಿ ಮೊದಲೇನು ತಿರುಗಾಡ್ತೀರಿ?
ಏ ಒಟ್ಟ ಬಡ್ಗೆ ಹಿಡ್ಕೊಂಡು ಹೋಗ್ಬೇಕಾಕೈತ್ರಿ.
ಮೊದಲ ಬಡ್ಗಿ ಹಿಡ್ಕೊಂಡು ಹೋಗ್ಬೇಕಾತಿತ್ತು.
ಹಾಂ ರೀ.
ಈಗ ತೊಗೊಂಡ ಮೇಲೆ ಈಗ ನಡಿಯಕತ್ತೀರಿ.
ಈಗ ನಡೀತೈತೆ ರೀ, ನಡ್ಲಿ ಐತ್ರಿ ಕರೆ ಜರ ಸ್ವಲ್ಪ ಅಳಗ್ತದೆ ರೀ.
ಸ್ವಲ್ಪ ಆಗ್ತದೆ. ಇನ್ನೊಂದು ತೊಗೋರಿ, ಇನ್ನೊಂದು ಹದಿನೈದು ದಿನ ಎಲ್ಲ ಆರಾಮಾಗ್ತದೆ ರೀ.
ಹಾಂ, ಹದಿನೈದು ದಿನ ತೊಗೊಂಡ್ರೆ ಆರಾಮ ಆಕತ್ರಿ.
ಹೆಂಗೆ ಅನಿಸ್ತದ ರೀ?
ಅಯ್ಯ ಆಯ್ತು ಹೇಳ್ರಿ.
ಮತ್ತೆ ಎಲ್ಲೆಲ್ಲಿ ತೋರಿಸಿರಿ ಮೊದಲು, ಯಾವ ಯಾವ ದವಾಖಾನೆ?
ಎಲ್ಲಿ ಎಲ್ಲ ಎಲ್ಲ ದವಾಖಾನೆ ಎಲ್ಲ ಮುಗ್ದಾವ್ರಿ. ಮಿರಜ್ ಆತು ರೀ, ಸಾಂಗ್ಲಿ ಆತು, ಇನ್ನು ಆಪ್ರೇಷನ್ಗೆ ಹೋಗಾವಿದ್ದೀನಿ ರೀ.
ಹಾಂ
ಇದನ್ನಟ ಪೌಣ್ಯಾರ ಹೇಳ್ರಿ ಅಣ್ಣ, ಈ ಕಡೆ ಇದಟ್ಟು ನೋಡೇ ಹೋಗ್ಬೇಕಂತೇಳಿ ಬಂದೀವಿ ರೀ.
ಹ್ಞೂ
ಇನ್ನು ಆಪ್ರೇಷನ್ ಇದನ್ನ ಕೊಟ್ಟಿರಿ
ಹೌದ್ರಿ. ಆಪ್ರೇಷನ್ ಎಷ್ಟು ಅಂದಿರಿ ಖರ್ಚು ಆಪ್ರೇಷನ್ ರೀ?
ಸೊಂಟದ್ದು ರೀ. ಸ್ವ ಆಪ್ರೇಷನ್ ರೀ.
ಎಷ್ಟು? ಹಾಂ
ಆಪ್ರೇಷನ್ದಾಗ ಕಾಸಿ ಸ್ವಂತ ಆದ್ರೆ ಎಂಬತ್ತು ಸಾವಿರ ಹೇಳಿರಿ ಅವ್ರು.
ಹಾಂ
ಯಾರ್ರೀ ಡಾ ಸಾಂಗ್ಲಿ ಅವ್ರು.
ಹಾಂ,
ಆಯ್ತು ಪಿರಿ ಆದ್ರೆ ಹತ್ತು ಇಪ್ಪತ್ತು ಸಾವಿರ ಹೇಳಿರಿ.
ಈಗ ಎಲ್ಲ ಎಷ್ಟು ಖರ್ಚು ಮಾಡಕತ್ತೀರಿ ಈಗ?
ಈಗ ಎಲ್ಲಿದ್ರಿ, ಮೊನ್ನೆ ಒಟ್ಟು ಒಂಬತ್ತು ನೂರು ರೂಪಾಯಿ ಕೊಟ್ಟಿದ್ವಿ ರೀ.
ಒಂಬತ್ತು ನೂರು ರೂಪಾಯಿನಾಗ ಆರಾಮಾಗ್ತದ?
ಹಾಂ ಆಗೈತೆ ಆಗೈತೆ ರೀ.
ಹಾಂ, ಆಯ್ತು, ಸರಿ. ಏನು ಹೇಳ್ತೀರಿ ಎಲ್ಲರಿಗೆ?
ಯಾನ್ ಎಲ್ಲರೂ ಏ ಇಲ್ಲ ಇಲ್ರಿ, ಆರಾಮಾದ್ರೆ ತೊಗೊಳತ್ತಾರ.
ಏನು ತಗೋಬ, ಹೆಂಗೆ ಹೆಂಗೆ ಅನ್ನಿಸ್ತು?
ನಾ ನಾ ಬರ್ತೀವಿ ನೀವು ಬರ್ತೀವಿ ಅಲ್ಲಕತ್ತಾರ ರೀ. ಆಯ್ತು ನಮಗರಿದಾರ ಆರಾಮಲ್ಲದ್ರೆ ನಾವು ಅನ್ನಕತ್ತೀವಿ ರೀ.
ಹಾಂ
ನಮ್ಮನ್ನ ಕೇಳದಾರ ನಿಮ್ಗೆ ಆರಾಮಾಗೈತೆ, ನಮ್ಗೆ ಆರಾಮಾಗೈತೆ ಅಂತ ಹೇಳ್ತೀವಿ. ಆಯ್ತು ನಾವು ಬರ್ತೀವಿ, ನಾವು ಬರ್ತೀವಿ ಅಂದ್ರೆ ನಮಗೆ ಇನ್ನೊಂದು ಜರ ಆರಾಮಾಗಲಿ ಬರ್ತೀವಿ ಹೋಗೋಣ ಅಂತ ಹೇಳಿದ್ವಿ ನಾವು.
ಹಾಂ ಹಾಂ ಹಾಂ, ಹೌದು
ಅದನ್ನ ಅದಕ್ಕೆ ನಾ ಕಡಿಮೆ ನಿಮ್ಗೆ ಕಡಿಮೆ ಆದ್ರೆ ನಾವು ಬರ್ತೀವಿ ನೀವು ಬರ್ತೀವಲ್ಲ ಅಂತಾರೆ.
ಹೌದು ಹೌದು ರೀ. ಸರಿ,
ಅದಕ್ಕಾಗಿ ಇದೊಂದು ವಾರ ನೋಡ್ತೀವಿ ರೀ, ಇದೊಂದು ವಾರ ನೋಡಿ.
ಹಾಂ ಸರಿ.